ಸ್ನೇಹಿತರೆ ಹಾಗೂ 5ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ 5ನೇ ತರಗತಿಯ ಗಣಿತದ ಅಧ್ಯಾಯವಾದಂತಹ ಭಿನ್ನ ರಾಶಿಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ 5.4ರಲ್ಲಿ ಬರ್ತಕ್ಕಂಥ ಎಲ್ಲ ಲೆಕ್ಕಗಳನ್ನು ಈ ಒಂದು ತರಗತಿಯಲ್ಲಿ ಬಿಡಿಸೋಣ. ಮಕ್ಕಳೇ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರತಕ್ಕಂಥದ್ದು. ಈಗ ಅಭ್ಯಾಸ 5.4ರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಭ್ಯಾಸ 5.4, ಕೆಳಗಿನ ಭಿನ್ನ ರಾಶಿಗಳನ್ನು ಸುಲಭ ರೂಪದಲ್ಲಿ ಬರೆಯಿರಿ. ಇಲ್ಲಿ ಸುಲಭ ರೂಪದಲ್ಲಿ ಬರಿಬೇಕಾದ್ರೆ ಮಗ್ಗಿಗಳು ಬರಬೇಕು, ಕಡ್ತ ಹೊಡಿಬೇಕು. ಇಲ್ಲಿ ಅಂಶ ಮತ್ತು ಛೇದಕ್ಕೆ ಒಂದೇ ಮಗ್ಗಿಯಿಂದ ಕಡ್ತವನ್ನು ಹೊಡಿಬೇಕಾಗ್ತದೆ. ಒಂದೇ ಮಗ್ಗಿ ಅಂದ್ರೆ ಈಗ ಎಂಟರಲ್ಲಿ ಹೊಡೆದ್ರೆ ಎಂಟರಲ್ಲಿ ಹೊಡಿಬೇಕು. ಎಂಟರ ನಮಗೆ 16 ಅದ. ಅವಾಗ 16ನೇ 8ನೇ ಕಡ್ತ ಹೊಡಿಬೇಕಾದ್ರೆ 8 ಒಂದಲೇ 8, 8 ಎರಡಲೇ 16, ಅವಾಗ ಎರಡನೇ ಒಂದು. ಇದು ಸುಲಭ ರೂಪ ಆಗ್ತದೆ. ಇನ್ನು ಎರಡನೇದು 10ನೇಯ 5 ಅದ. ಇಲ್ಲಿ ಕಡ್ತ ಹೊಡೆದಾಗ ಐದನ ಮಗ್ಗಿ 10 ಅದನ ಅದ. 5 ಒಂದಲೇ 5, 5 ಎರಡಲೇ 10, ಅವಾಗ ಇದು ಸಹ ಎರಡನೆಯ ಒಂದಾಗ್ತದೆ. ಇನ್ನು 54 108, 54 ಎರಡಲೇ ಎಷ್ಟು? ಇಲ್ಲಿ ಸೈಡ್ ಮಾಡ್ಕೋಬೇಕು. 54 ಎರಡಲೇ 8, 5 ಎರಡಲೇ 10, 108 ಆಗ್ತದೆ. ಹಂಗಾರೆ ಅಲ್ಲಿ 51 ಒಂದಲೇ 51 ಎರಡಲೇ 108 ಆಗ್ತದೆ. ಅವಾಗ ಎರಡನೆಯ ಒಂದು. ಇನ್ನು ನಾಲ್ಕನೇದು 20ನೇಯ 4, ನಾಲ್ಕನೇ 20 ಅದನ ಅದ. 4 ಒಂದಲೇ 4, 4 ಐದಲೇ 20, ಅವಾಗ ಐದನೆಯ ಒಂದು ಆಗ್ತದೆ. ನಂತರ 15ನೇಯ 3, 15ನೇಯ 3, 3 15 ಒಂದ ಮುಗಿಯಾಗದ. ಅದರಿಂದ 3 ಒಂದೇ 3, 3 ಐದಲೇ 15, ಅವಾಗ ಐದನೆಯ ಒಂದು ಆಗ್ತದೆ. ಇನ್ನು ಆರನೆಯ ಪ್ರಶ್ನೆ 16ನೇಯ 12, 12 ಮೇಲೆ 16 ಇಲ್ಲ, ನಾಲ್ಕನ ಮಗ್ಗಿಗದ. 4 3 12, 4 4 16. ನೋಡ್ರಿ, ಮ್ಯಾಲ ಒಂದು ಮಗ್ಗಿಲೆ ಕೆಳ ಒಂದು ಮಗ್ಗಿಲೆ ಕಟ್ತಾ ಹೊಡಿದಿಲ್ಲ. ನಾಲ್ಕರಲ್ಲಿ ಎರಡು ನೋಡಿ, 12 16, ನಾಲ್ಕನ ಮಗ್ಗಿ ಎರಡು ಮಗ್ಗಿಯಾಗಿರೋದ್ರಿಂದ 4 3 12, 4 4 16 ಹೊಡಿಬೇಕು. ಅವಾಗ ನಾಲ್ಕನೆಯ 3 ಸುಲಭ ರೂಪ ಆಗ್ತದೆ.
9 27ನೆಯ 9. ಇಲ್ಲಿ 9 27 ಒಂದ ಮಗ್ಗಿ ಅದಾವನ, 9 ಮಗ್ಗಿ 27 ಐತನ, 9 ಒಂದೇ 9 9 ಮೂರಲೆ 27. ಆಗ ಮೂರನೆಯ ಒಂದು ಆಗ್ತದೆ. ಎಂಟನೇದು 36 48 ಎರಡು ಒಂದ ಮಗ್ಗಿಗೆ ಯಾವ ಮಗ್ಗಿಗದ? ಆರರ ಮಗ್ಗಿಗದ. ಆರು ಆರ್ಲೆ 36 42, ಆರು ಎಂಟ್ಲೆ 48, ಆರು ಆರ್ಲೆ 36, ಆರು ಎಂಟ್ಲೆ 48. ಮತ್ತು 6 ಡಿವೈಡ್ ಬೈ 9 ಬತ್ತು ಆರನೇ ಎಂಟನೇ ಆರು ಆಗ್ತದೆ. ಮತ್ತೆ ಕರ್ತವ್ಯನು 2 ಮೂರಲೆ 6, 2 ಎರಡಲೆ 4, 2 ನಾಲ್ಕಲೆ 8, ಆಗ ನಾಲ್ಕನೆಯ 3 ಆಗ್ತದೆ. ನಂತರ 24 56 ಹೊಡೆಯೋಣ. ಇಲ್ಲಿ 24 ಮತ್ತು 56ಕ್ಕೆ ನಾವು ಕರ್ತ ಹೊಡಿಬೋದ. 12 ಎರಡಲೆ 24. ಈಗ ನಾವು ಎರಡಲೇನು ಕರ್ತ ಹೊಡಿಬೋದು ನೋಡ್ರಿ. 2 ಒಂದ್ಲೆ 2, 2 ಎರಡಲೆ 4, 2 ಎರಡಲೆ 4, 1 ಉಳಿತದ 16, 2 ಎಂಟ್ಲೆ 16. ನಂತರ ಇಲ್ಲಿ 12ನೇ 28 ಬರ್ತದೆ. ಮತ್ತು ಎರಡರಲ್ಲಿ ಕರ್ತ ಹೊಡಿಬೋದು. 2 ಆರ್ಲೆ 12, 2 ಒಂದ್ಲೆ 2, 2 ನಾಲ್ಕಲೆ 8. ಇವಾಗ ಇಲ್ಲಿ 6 ಡಿವೈಡ್ ಬೈ 14 ಬರ್ತದೆ. ಮತ್ತೆ ಎರಡರಲ್ಲಿ ಕರ್ತ ಹೊಡಿದು 2 ಮೂರಲೆ 6, 2 ಏಳೆ 14, ಅವಾಗ ಏಳನೆಯ 3 ಬರ್ತದೆ. ಇಲ್ಲೂ ಸಹ ಹಂಗೆ ಕರ್ತ ಹೊಡಿಬೋದು ನೋಡ್ರಿ. 2 ಒಂದ್ಲೆ 2, 2 ಎರಡಲೆ 4, 2 ಮೂರಲೆ 6, 1 ಉಳಿತದ 12, 2 ಆರ್ಲೆ 12 ಆಗ್ತದೆ. 12 ಒಂದ್ಲೆ 12 ಮೂರಲೆ 36, ಅವಾಗ ಮೂರನೆಯ ಒಂದು ಇದರ ಸುಲಭ ರೂಪ ಆಗ್ತದೆ. ಮೂರನೆಯ ಒಂದು. ಇಷ್ಟು ಈ ಅಭ್ಯಾಸದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you. All.